ಮಕ್ಕಳು ವ್ಯಾಸಂಗದ ಜೊತೆಗೆ ತಮ್ಮಲ್ಲಿರುವ ಸಂಸ್ಕಾರ, ಸಾಂಸ್ಕೃತಿಕ ಪ್ರತಿಭೆಯು ಬೆಳಕಿಗೆ ಬಂದಾಗ ಮಾತ್ರ ಉತ್ಸಾಹ, ಪ್ರೋತ್ಸಾಹ ಮಕ್ಕಳಲ್ಲಿ ಕಲಿಕೆಯು ಪ್ರತಿಭೆಗೆ ಪೂರಕವಾಗ್ತದೆ ಅಂತ ಹಿರಿಯ ಹಾಸ್ಯ ಕಲಾವಿದ ಮಿಮಿಕ್ರಿ ದಯಾನಂದ್ ತಿಳಿಸಿದರು. ಕೆಆರ್ಪೇಟೆ ಪಟ್ಟಣದಲ್ಲಿರುವ bgs ಎಜುಕೇಷನ್ ಸೆಂಟರ್ ಆವರಣದಲ್ಲಿ ಜಗದ್ಗುರು ಶ್ರೀ ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಐವತ್ತೊಂದನೇ ವಾರ್ಷಿಕ ಪಟ್ಟಾಭಿಷೇಕದ ಮಹೋತ್ಸವದ ಅಂಗವಾಗಿ ಹೇಮಗಿರಿ bgs ಶಾಖಾ ಮಠದ ಪ್ರಧಾನ ಕಾರ್ಯದರ್ಶಿಗಳಾದ ಡಾಕ್ಟರ್ ಜೆಎನ್ ರಾಮಕೃಷ್ಣೇಗೌಡರ ನೇತೃತ್ವದಲ್ಲಿ ಶಾಲಾ ಮಕ್ಕಳ ಚಿಣ್ಣರ ಜಾಣರ ಜಗುಲಿ ಕಾರ್ಯಕ್ರಮ ಉದ್ಘಾಟಿಸಿ ಸದೃಢ ಸಮಾಜಕ್ಕೆ ಪುರುಷ ಮುಖ್ಯಾನೋ ಅಥವಾ ಮಹಿಳೆ ಮುಖ್ಯಾನೋ ಎಂಬ ವಿಷಯದ ಕುರಿತು ಚಿಣ್ಣರ ಜಾಣರ ಜಗುಲಿ ಎಂಬ ಹರಟೆ ಕಾರ್ಯಕ್ರಮದಲ್ಲಿ ಚಿಣ್ಣರು ಸತತ ಎರಡು ಗಂಟೆಗಳ ಕಾಲ ತಮ್ಮ ಪ್ರತಿಭೆ ಹೊರಹಾಕಿ ಪ್ರೇಕ್ಷಕರ, ಪೋಷಕರ ಮನಗೆದ್ದ ಹರಟೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಸ್ವತಃ ಗ್ರಾಮಗಳಲ್ಲಿ ರೂಢಿಸಿಕೊಳ್ಳುವುದು ಸಹಜ, ಆದರೆ ಅವುಗಳನ್ನು ಹೊರಹಾಕಲು ಉತ್ತಮ ವೇದಿಕೆ ಸಿಗೋದಿಲ್ಲ. ಆದರೆ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಉಜ್ವಲ ಭವಿಷ್ಯಕ್ಕಾಗಿ ಶ್ರೀಗಳು bgs ಶಿಕ್ಷಣ ಸಂಸ್ಥೆ ಹುಟ್ಟುಹಾಕುವ ಮೂಲಕ ಸಹಕಾರಿಯಾಗಿದ್ದಾರೆ. ಶ್ರೀಗಳ ಆಶಯದಂತೆ ಅವರ ಆದರ್ಶಗಳನ್ನ ಹೇಮಗಿರಿ ಬಿಜಿ ಶಾಖಾ ಮಠದ ಡಾಕ್ಟರ್ ಜೆ ರಾಮಕೃಷ್ಣೇಗೌಡರು ಮೈಗೂಡಿಸಿಕೊಂಡು ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣದ ಜೊತೆಗೆ ಉತ್ತಮ ಸಂಸ್ಕಾರ, ಸಂಸ್ಕೃತಿ, ಚಿಣ್ಣರ ಜಾಣರ ಜಗುಲಿ ಹರಟೆ ಅಂತಹ ಅರ್ಥಪೂರ್ಣ ಕಾರ್ಯಕ್ರಮ ಕೈಗೊಳ್ಳುವ ಮೂಲಕ ಇಂತಹ ಸಂದರ್ಭಗಳನ್ನ ಬಳಸಿಕೊಳ್ಳುವ ಜೊತೆಗೆ ತಮ್ಮ ಪ್ರತಿಭೆಗಳನ್ನ ಗುರುತಿಸಿಕೊಂಡು ಮುಂದಿನ ಸಾಂಸ್ಕೃತಿಕ ಹೆಜ್ಜೆಗೆ ಪೂರಕವಾಗಿರುತ್ತದೆ. ಮಕ್ಕಳು ಓದು ಉತ್ಸಾಹ, ಪ್ರೋತ್ಸಾಹ ಹಾಗೂ ತಮ್ಮಗಳಲ್ಲಿರುವ ಕಲೆಗಳನ್ನು ಪ್ರದರ್ಶಿಸುವ ಇಂತಹ ವೇದಿಕೆಗಳು ಮಕ್ಕಳು ಕಲಿಕಾ ಹಂತಗಳಲ್ಲಿ ಬಳಸಿಕೊಳ್ಳಬೇಕು ಅಂತ ಮಿಮಿಕ್ರಿ ದಯಾನಂದ್ ವಿದ್ಯಾರ್ಥಿಗಳಿಗೆ ಸಲಹೆ ನೀಡಿದರು.
ಗಂಡಿನ ಜವಾಬ್ದಾರಿ, ಗಂಡಿನ ಜವಾಬ್ದಾರಿ, ನಿಮ್ಗೇನ್ರಿ ಗೊತ್ತು ನಮ್ ಹೆಣ್ಣಿನ ಜವಾಬ್ದಾರಿ? ಆ ಹೆಣ್ಣು ಎಷ್ಟು ಪವಿತ್ರಳು ಅಂದ್ರೆ ಅವಳನ್ನ ಎಷ್ಟೋ ನದಿಗಳಿಗೆ ಹೋಲಿಸಿ ವರ್ಣಿಸಿಲ್ವೇನ್ರಿ? ಉದಾಹರಣೆಗೆ ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಕಾವೇರಿ, ಆ ಕೇಳ್ತಾ ಇದ್ರೆ ಮೈ ರೋಮಾಂಚನ ಆಗ್ಬೇಕು ಅಂತ ಸಾಂಗು ಕಣ್ರಿ ಇದು. ಕಾವೇರಿ ಅನ್ನೋದು ಯಾವ್ದೋ ಕೊಡಗಿನ ತಲಕಾವೇರಿ ಲುಟ್ಟಿ ಇವತ್ ನಮ್ಮ ಮಂಡ್ಯ ಜಿಲ್ಲೆ ಪಾಲಿಗೆ ಜೀವನ ನದಿ ಆಗಿಲ್ವೇನ್ರಿ? ಹೊಡೀರಿ ಚಪ್ಪಾಳೆನಾ. ಹಾಗೆ ಒಂದು ಹೆಣ್ಣು ಕೂಡ ಯಾವ್ದೋ ಮನೆ ಲುಟ್ಟಿ ಕೊಟ್ಟಿದ್ ಮನೆಗೂ ಮೆಟ್ಟಿದ ಮನೆಗೂ ತನ್ನ ದೀಪನ ಬೆಳಗ್ಸಿಲ್ವೇನ್ರಿ? ತನ್ನ ಜವಾಬ್ದಾರಿನ ಎತ್ತಿ ಹಿಡಿತಿಲ್ವಾ? ನಿಮ್ ಕಣ್ಣಿಗೆ ಏನ್ ಬಟ್ಟೆ ಕಟ್ಕೊಂಡಿದೀರಾ? ಹಿಂಗೆ ಮೊನ್ಮೊನ್ನೆ ತಾನೇ ನಮ್ಮ ಮನೆಗೊಬ್ರು ಹೆಂಗಸ್ರು ಬಂದಿದ್ರು ಕಣ್ರಿ. ಅವರು ನಮ್ಮ ಅಮ್ಮನ ಹತ್ರ ಸಿಗರೇಟ್ ಆಗಿ ಮಾತಾಡ್ತಿದ್ರು. ನಾನು ಇದೇನಪ್ಪ ಸಿಗರೇಟ್ ಆಗಿ ಮಾತಾಡ್ತಾರಲ್ಲ ಅಂತ ನಾನು ಕೂಡ ಸಿಗರೇಟ್ ಆಗಿ ಹೋಗ್ ಕೇಳಿಸ್ಕೊಂಡೆ ಕಣ್ರಿ. ಅಬ್ಬಬ್ಬಬ್ಬಬ್ಬಾ, ಗಂಡಿನ ಜವಾಬ್ದಾರಿ ಅಂತ. ಆ ಗಂಡಿನ ಜವಾಬ್ದಾರಿ ಹೆಂಗಿತ್ತು ಗೊತ್ತಾ? ಮದ್ವೆಗೂ ಮುಂಚೆ ಚಿನ್ನ ರನ್ನ ಮುನ್ನ ಅನ್ಬಿಟ್ಟು ಮದ್ವೆ ಆದ್ಮೇಲೆ ಚಿತ್ರಾನ್ನ ಮಾಡ್ಬಿಡ್ತಾನೆ ಕಣ್ರಿ ಅವಳ ಜೀವನನ.
ಆತರ ಚಿತ್ರಣ ಮಾಡ್ಬಿಡ್ತಾನೆ. ಆಕೆನು ತನ್ನ ಜೀವನ ಹಾಳಾಯ್ತು ಅಂತ ಹೆಂಗೋ ತನ್ನ ಕುಟುಂಬನ ನೆಡ್ಸ್ಕೊಂಡ್ ಹೋಯ್ತಿರ್ತಾಳೆ. ಮಧ್ಯದಲ್ಲಿ ಅವಳಿಗೆ ಆಕ್ಸಿಡೆಂಟ್ ಆಗಿ ಅವಳು ತನ್ನ ಅಂಗಗಳನ್ನ ಕಳ್ಕೊಬಿಡ್ತಾಳೆ. ಆಕೆ ತನ್ನ ಜವಾಬ್ದಾರಿಗಳನ್ನೇ ನಿಭಾಯಿಸಕ್ಕಾಗಲ್ಲ, ಇನ್ ಗಂಡನ ಜವಾಬ್ದಾರಿ ಎಲ್ರಿ ನಿಭಾಯಿಸ್ತಾಳೆ? ನಿಜವಾಗ್ಲೂ ಗಂಡಿಗೆ ಜವಾಬ್ದಾರಿ ಇದ್ದಿದ್ರೆ ಏನ್ ಮಾಡ್ತಿದ್ದ ಗೊತ್ತಾ? ಅಯ್ಯೋ, ನನ್ ಹೆಂಡತಿಗೆ ಏಟಾಗಿದೆ, ಒಳ್ಳೆ ಹಾಸ್ಪಿಟಲ್ ಸೇರ್ಸ್ಬೇಕು, ನನ್ ಮಕ್ಳಿಗೆ ಉತ್ತಮ ಭವಿಷ್ಯ ಕೊಡ್ಸ್ಬೇಕು ಅಂತ ಯೋಚನೆ ಮಾಡ್ತಿದ್ದ. ಆದ್ರೆ ಆ ಗಂಡ್ಸು ಆತರ ಯೋಚನೆ ಮಾಡ್ಲಿಲ್ಲ ಕಣ್ರಿ. ಅಬ್ಬಬ್ಬಬ್ಬಬ್ಬಬ್ಬಾ, ಇವಳಿಗೆ ಸ್ಟೇಟ್ ಆಗದೆ ಅದೆಷ್ಟ್ ಲಕ್ಷ ಖರ್ಚಾದದು, ಆ ದಂಡ್ಪೀಠ ಎರಡು ಐಕ್ಳು ಬೇರೆ ಅವಕ್ಕದ್ ಎಷ್ಟ್ ಖರ್ಚಾದದು, ಇನ್ ನನ್ನ ನೋಡ್ಕೊಳ್ಳೋರು ಯಾರಪ್ಪ? ಅಬ್ಬಬ್ಬಬ್ಬಬ್ಬಬ್ಬ, ಇದ ನಿಮ್ ಗಂಡಿನ ಜವಾಬ್ದಾರಿ. ಅದೇ ನಮ್ ಹೆಣ್ಣಾಗಿದ್ರೆ ಅವನ್ ಗಂಡ ಕುಂಟ ಆಗ್ಲಿ, ಕುರುಡ ಆಗ್ಲಿ, ಅವನ್ ಕೈಯೇ ಮುರ್ದೋಗ್ಲಿ, ಕಾಲೇ ಮುರ್ದೋಗ್ಲಿ, ಅವಳೇ ಅವನ್ ಗಂಡನ್ ಪಾಲನೆ ಪೋಷಣೆ ಮಾಡಿ ತನ್ನ ತನ್ ಗಂಡನ್ನು ಸಾಕಿ ತನ್ ಮನೆಯವ್ರನ್ನು ಸಾಕ್ತಿದ್ಲು ಕಣ್ರಿ. ಅದು ಕಣ್ರಿ ಹೆಣ್ಣಿನ ಜವಾಬ್ದಾರಿ ಅಂದ್ರೆ. ಆಕೆ ನಾವು ವರ್ಣಿಸಕ್ಕೆ ಪದಗಳೇ ಇಲ್ಲ ಕಣ್ರಿ. ಪದಗಳಿಗೆ ಸಿಗದ ಗುಣದವಳು, ಬರೆಯುವುದು ಹೇಗೆ ಇತಿಹಾಸ, ಬದುಕುವದ ಕಲಿಸೋ ಗುರು ಇವಳು, ನರಳುವಳು ಹೇಗೋ ನವಮಾಸ, ಗಂಗೆ ತುಂಗೆಗಿಂತ ಪಾವನಳು, ಬೀಸೋ ಗಾಳಿಗಿಂತ ತಂಪಿವಳು, ಜಗತೂಗೋ ಜನನಿ ಜೀವದ ಜೀವದ. ಆಹಾ, ಕೇಳ್ತಾ ಇದ್ರೆ ಮೈ ರೋಮಾಂಚನ ಆಗ್ಬೇಕು ಕಣ್ರಿ. ಇಡೀ ಪ್ರಪಂಚದಲ್ಲಿ ಒಂದು ನಿಸ್ವಾರ್ಥ ಪ್ರೀತಿ ಸಿಗುತ್ತೆ ಅಂದ್ರೆ ಅದು ಒಂದು ಹೆಣ್ಣಿನಿಂದ ಮಾತ್ರ ಸಾಧ್ಯ ಕಣ್ರಿ.
Very good, very good, very good, very good.
ಇಷ್ಟ ಹೇಳ್ತಾ ನನ್ ಮಾತನ್ನ ನಾನು ಮುಗಿಸ್ತೀನಿ.
ಈಗ ಧನ್ಯವಾದಗಳು.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಹೇಮಗಿರಿ bgs ಶಾಖಾ ಮಠದ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಜೆಎನ್ ರಾಮಕೃಷ್ಣೇಗೌಡ ಮಾತನಾಡಿ, ವಿದ್ಯಾರ್ಥಿಗಳು ತಮ್ಮ ಶೈಕ್ಷಣಿಕ ಅವಧಿಯಲ್ಲಿ ಸಾಧಕರ ಹಾದಿಗಳ ಕನಸು ಹೊಂದಿದ್ರೆ ಸಾಲದು, ಕನಸಿನ ಈಡೇರಿಕೆಗೆ ತಕ್ಕ ಶೈಕ್ಷಣಿಕ ಶ್ರಮ ವಹಿಸಿ ತಮ್ಮ ಪೋಷಕರನ್ನ ಗೌರವಿಸಿ ಉನ್ನತ ಕನಸು ಹೊಂದುವ ವಿದ್ಯಾರ್ಥಿಗಳು ಕನಸಿನ ಜೊತೆಗೆ ಶ್ರಮದ ಅಭ್ಯಾಸ ನಡೆಸಬೇಕು. ಆ ಮೂಲಕ ಕಲಿಕೆಗೆ ಹೆಚ್ಚು ಒತ್ತು ನೀಡುತ್ತಾ ಮಕ್ಕಳು ಇಂತಹ ಉತ್ತಮ ವೇದಿಕೆ ಸದುಪಯೋಗ ಪಡೆದು ಪ್ರತಿಭಾವಂತರಾಗಬೇಕು. ಸೋಲು ಗೆಲುವುಗಳನ್ನು ಸಮಾನವಾಗಿ ಸ್ವೀಕರಿಸಿ ಸಾಮಾಜಿಕ ನಿತ್ಯ ಜೀವನದ ಬದಲಾವಣೆಗಳಲ್ಲಿ ಸಾಂಸ್ಕೃತಿಕ ಪ್ರತಿಭೆಯಿಂದ ಒಂದಷ್ಟು ಕಲಿಕೆ ಹಾಗೂ ಉತ್ಸಾಹ ಮೈಗೂಡಿಸಿಕೊಳ್ಬೇಕು. ಓದುವಿನಲ್ಲಿ ಆಸಕ್ತಿ ಹೆಚ್ಚಾಗಬೇಕು ಎಂಬ ದೂರದೃಷ್ಟಿಯಿಂದಲೇ ಇಂತಹ ಸ್ವಾರಸ್ಯಕರ ಕಾರ್ಯಕ್ರಮ ಕೈಗೊಂಡಿರೋದು ಅಂದರು.
ಪರಮಪೂಜ್ಯ ಜಗದ್ಗುರು ಪದ್ಮಭೂಷಣ ಯುಗಯೋಗಿ ಭೈರವೈಕ್ಯ ಡಾಕ್ಟರ್ ಶ್ರೀ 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 ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಎಪ್ಪತ್ತೆರಡನೇ ಜಗದ್ಗುರು ಪರಮಪೂಜ್ಯ ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡ್ತಾ, ವೇದಿಕೆ ಮೇಲೆ ಇದುವರೆಗೂ ಬಹಳ ಸುಂದರವಾಗಿ ನಿರ್ವಹಣೆ ಮಾಡಿಕೊಟ್ಟಂತ.
ಇದಕ್ಕೂ ಮುನ್ನ ನಡೆದ ಗುರುವಂದನ ಕಾರ್ಯಕ್ರಮದಲ್ಲಿ ಶಾಲೆಯ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿ ತಮ್ಮ ಪೋಷಕರ ಪಾದ ತೊಳೆದು ಪೂಜೆ ಮಾಡುವ ಮೂಲಕ ಗುರುವಂದನೆ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಮನ್ಮುಲ್ ನಿರ್ದೇಶಕ ಡಾಲು ರವಿ, ಸಮಾಜ ಸೇವಕ ಆರ್ಟಿಒ ಮಲ್ಲಿಕಾರ್ಜುನ್, ಪುರಸಭಾ ಸದಸ್ಯರಾದ ಕೆಬಿ ಮಹೇಶ್, ಕೆಎಸ್ ಸಂತೋಷ್, ಸಂಘದ ಉಪಾಧ್ಯಕ್ಷ ಮರುವನಹಳ್ಳಿ ಶಂಕರ್, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪತ್ರಾಂಕಿತ ವ್ಯವಸ್ಥಾಪಕ ಬಿಎ ಮಂಜುನಾಥ್, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷ ಎಂಕೆ ಹರಿಚರಣ ತಿಲಕ್, bgs ಶಿಕ್ಷಣ ಸಂಸ್ಥೆಯ ನಿರ್ದೇಶಕರಾದ ಬ್ಯಾಲದಕೆರೆ ಪಾಪೇಗೌಡ, ಹಿರಿಯ ವಕೀಲ ಎಸ್ಸಿ ವಿಜಯಕುಮಾರ್, ಬಿ ನಂಜಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯರ ಅಗ್ರಹಾರ ಬಾಚಹಳ್ಳಿ ಶ್ರೀನಿವಾಸ್, ಆರ್ಟಿಒ ಮಲ್ಲಿಕಾರ್ಜುನ್, ಅಭಿಮಾನಿ ಬಳಗದ ಅಧ್ಯಕ್ಷ ಗಂಜಿಗೆರೆ ಮಹೇಶ್, ಶಾಲಾ ಮತ್ತು ಕಾಲೇಜು ಪ್ರಾಂಶುಪಾಲರು ಮತ್ತು ಶಿಕ್ಷಕರು, ಪೋಷಕರು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಸುದ್ದಿಯೊಂದಿಗೆ ಮನು ಮಾಕವಳ್ಳಿ, ಕೆಆರ್ಪೇಟೆ.